ನಮ್ಮನ್ ಬರಕ್ಕೆ ಹೇಳಿ ನೀವೇ ಹೊಲ್ತಕ್ ಹೋದಿರಾ?
ಚಿನ್ನು ಬರ, ತಿಂಡಿ ಬರವ.
ಅವಳು.
ಇಲ್ಲ ಕಮ್ಮಿ ಈ ತರ ಐತೆ.
Friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome. ಸ್ಟಿಕ್ಕರ್ನೇ ಬಿಟ್ಟಿಲ್ಲ ಅವಳು. ಅದಕ್ಕೆ ನಾನು ಐಲೈನರ್ ಇಟ್ಕೊಳ್ತಾ ಇರ್ತೀನಿ. ಸ್ಟಿಕ್ಕರ್ ಇಟ್ಕೊಂಡ್ರೆ ಅದನ್ನೆಲ್ಲ ಪೂರ್ತಿ ಆಗಿ ಅವಳೇ.
Hi friends, welcome to my channel. ಇವತ್ತು ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಕೆಲಸನೇ ಆಯಿತು. ಟೈಮ್ ಈಗ ಹತ್ತು ಗಂಟೆ ಆಗ್ತಾಯಿದೆ. ಈಗ ಊರಿಗೆ ಹೊರಟಿದ್ದೀವಿ ಎಲ್ಲರೂ ಕೂಡ. ಹಾಗೆ ಸ್ವಲ್ಪ ತಿಂಡಿ ಮಾಡಿದ್ದೀನಿ, ರವೆ ಉಪ್ಪಿಟ್ಟು. ಟೈಮ್ ಆಗಿತ್ತು, ಅಮ್ಮ ಅಲ್ಲಿಗೆ ತಿಂಡಿ ಬರೋಕ್ಕೆ ಹೇಳಿದರು. ಮಕ್ಕಳನ್ನ ಹಾಗೇನೆ ಹೊಟ್ಟೆ ಹಸ್ಕೊಂಡು ಕರ್ಕೊಂಡು ಹೋಗ್ಬೇಕಲ್ಲ, ಟೈಮ್ ಆಗಿದೆಯಲ್ಲ ಅಂತ ಸ್ವಲ್ಪ ಉಪ್ಪಿಟ್ಟು ಮಾಡಿದೆ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದೀನಿ. ನಾವಿನ್ನೂ ಬರೋದು ಇನ್ನೂ ಒಂದು ಐದಾರು ದಿನ ಆಗುತ್ತೆ. ಹಾಗಾಗಿ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದಿಟ್ಟು, ನೆಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಆಗಿದೆ. ಬಟ್ಟೆ ಆಯಿತು, ಸ್ವಲ್ಪ ಬಟ್ಟೆನೂ ಕೂಡ ವಾಶ್ ಮಾಡಿ ಹಾಕಿದ್ದೆ. ಅದೇನು ಡ್ರೈ ಆಗಿರಲಿಲ್ಲ ಫೋಲ್ಡ್ ಮಾಡಿ ಎತ್ತಿಡೋದಕ್ಕೆ. ಆ ಲಡ್ಡು ರೆಡಿ ಆಗಿದ್ದಾಳೆ, ಬ್ರೌನಿ ನಿದ್ದೆ ಮಾಡ್ತಾ ಇದ್ದಾನೆ. ನಾನು ಕೂಡ ಈಗ ರೆಡಿ ಆಗಿದ್ದೀನಿ. ಎಲ್ಲರೂ ಊರಿಗೆ ಹೊರಡಬೇಕು. ರಾತ್ರಿ ಸಿಕ್ಕಾಪಟ್ಟೆ ಮಳೆ ಬಂದಿತ್ತು, ಹಾಗಾಗಿ ಕರೆಂಟ್ ಇರಲಿಲ್ಲ. ಹಾಗಾಗಿ ವಿಡಿಯೋ ಸ್ವಲ್ಪ ಬೆಳಕಲ್ಲಿ ಕಡಿಮೆ ಅಂತ ಅನಿಸ್ತಾ ಇದೆ, ಕರೆಂಟ್ ಇಲ್ಲ ಹಾಗಾಗಿ.
ನಮ್ಮನ್ ಬರಕ್ಕೆ ಹೇಳಿ ನೀವೇ ಹೊಲ್ತಕ್ ಹೋದಿರಾ? ಹ್ಞೂ, ಆಗಲೇ ಬಂದು. Friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ಅಮ್ಮನ ಮನೆಗೆ ಬಂದಿದ್ದೀವಿ. ಇನ್ನೊಂದು ವಾರ ಇಲ್ಲೇ ಇರ್ತೀವಿ. ಇನ್ನೊಂದು ವಾರ ವ್ಲಾಗ್ ಅಮ್ಮನ ಮನೆಯಿಂದನೇ ಬರುತ್ತೆ. ಇವತ್ತು ಜಾತ್ರೆ ಇತ್ತು ಇಲ್ಲಿ, ಹಾಗಾಗಿ ಬಂದಿದ್ವಿ. ನಿಮಗೆ ಕೆಲವ್ರಿಗೆ ಅನಿಸ್ಬೋದು, ಇದೇನು ಯಾವಾಗಲೂ ಜಾತ್ರೆ ಅಂತಲೇ ಹೇಳ್ತಾರೆ ಅಂತ. ನಮ್ಮೂರಲ್ಲಿ ಮೂರು ಜಾತ್ರೆ ಆಗುತ್ತೆ, ಹಾಗಾಗಿ ಮೂರು ಜಾತ್ರೆಗೂ ಬರ್ತೀವಿ. ಈ ಸಲ ಒಂದು ದೇವಸ್ಥಾನ ಓಪನ್ ಕೂಡ ಆಯಿತು, ಹಾಗಾಗಿ ಅದೊಂದು ಫಂಕ್ಷನ್ ಜಾಸ್ತಿ ಆ್ಯಡ್ ಆಗಿದೆ. ಇನ್ನೂ ಒಂದು ಜಾತ್ರೆ ಇದೆ. ಈ ಜಾತ್ರೆಗೆ ನಾವು ಅಷ್ಟೊಂದೇನು ಹೋಗೋದಿಲ್ಲ, ಒಂದ್ಸಲ ಹೋಗಿ ಮಂಗಳಾರತಿ ಮಾಡಿಸ್ಕೊಂಡು ಬರ್ತೀವಿ ಅಷ್ಟೇ. ಈಗ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ಲಡ್ಡು ಅಲ್ಲೇ ಒಂದ್ಸಲ ಹೋಗಿದ್ದಾಳೆ, ಅವ್ರ ಅಪ್ಪನ ಜೊತೆ ಜಾತ್ರೆಗೆ ಹೋಗಿದ್ದಾಳೆ. ನಾನು ನಿತ್ಯ ಈಗ ರೆಡಿ ಆಗ್ತಾ ಇದ್ದೀವಿ. ಅಪ್ಪ, ಅಮ್ಮ, ನಾನು, ನಿತ್ಯ ಎಲ್ಲರೂ ಕೂಡ ಈಗ ಹೋಗ್ತೀವಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡಿ.
ಲಡ್ಡುಗೆ ನಿತ್ಯಗೆ ಇಲ್ಲಿ ಬಂದರೆ ತುಂಬಾ ಖುಷಿ ಆಗುತ್ತೆ. ಅದರಲ್ಲಂತೂ ಲಡ್ಡುಗೆ ತುಂಬಾ ಇಷ್ಟ. ಯಾಕೆಂದರೆ ನಮ್ಮ ಅಪ್ಪ ಚೆನ್ನಾಗಿ ಕರ್ಕೊಂಡು ರೌಂಡ್ ಹೊಡಿಸ್ತಾರೆ. ಬಂದ ತಕ್ಷಣ ಅಲ್ಲಿ ದೇವಸ್ಥಾನದ ಹತ್ರ ಎಲ್ಲ ಬಡಿತಾಯಿದ್ರು. ಅಲ್ಲಿ ಕರ್ಕೊಂಡೋಗಿ ಒಂದ್ಸಲ ತೋರಿಸ್ಕೊಂಡು ಬರ್ತೀನಿ ಅಂತ ಹೋಗ್ತಾ ಇದ್ದಾರೆ. ಇನ್ನು ಅವ್ರು ಹೊಲ್ತವಿಂದ ಬಂದು ಒಳಗೇನೆ ಹೋಗಿಲ್ಲ, ಒಂದು ರೌಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಹೋಗಿದ್ದಾರೆ. ನಾನು ಹಿಂದಿನ ಒಳಗಲ್ಲಿ ಕೂಡ ಹೇಳಿದ್ದೆ, ನಾವು ಹೋಗ್ತೀವಿ ಅಂದರೆ ದೋಸೆ, ಕಡುಬು, ಇಡ್ಲಿ ಈ ಮೂರಲ್ಲಿ ಒಂದು ತಿಂಡಿ ರೆಡಿ ಇರುತ್ತೆ. ಯಾಕೆಂದರೆ ಮಕ್ಳಿಗೆ ಇಷ್ಟ ಅಂತ ಅಮ್ಮ ಯಾವಾಗಲೂ ರೆಡಿ ಮಾಡಿ ಇಟ್ಟಿರ್ತಾರೆ. ಇವತ್ತು ದೋಸೆ, ಈರುಳ್ಳಿ ಪಲ್ಯ, ಚಟ್ನಿ. ನಾವು ಹೋದ ತಕ್ಷಣ ಅಮ್ಮ ತಿಂಡಿ ಹಾಕ್ಕೊಡ್ತಾಯಿದ್ರು, ಅಂದರೆ ದೋಸೆ ಹಾಕ್ತಾಯಿದ್ರು. ನಮ್ಮ ಮನೇಲಿ ತಿಂಡಿ ಮುಗಿಸ್ಕೊಂಡು ಹೋಗಿದ್ವಿ, ಆದರೂ ಕೂಡ ಹೋದ ತಕ್ಷಣ ಅವ್ರು ಬಿಡೋದೇ ಇಲ್ಲ, ಫಸ್ಟು ತಿಂಡಿ ಕೊಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಸ್ವಲ್ಪ ಲೈಟಾಗಿಯೇ ತಿಂಡಿ ಮಾಡ್ಕೊಂಡು ಹೋಗಿದ್ವಿ ಊರಿಂದ.
ತಿಂಡಿ ಚೆನ್ನಾಗಿತ್ತು. ಆಲೂಗೆಡ್ಡೆ ಪಲ್ಯ ಇದ್ರೂ ಚೆನ್ನಾಗಿರುತ್ತೆ, ಅದ್ರ ಬದಲು ಈರುಳ್ಳಿ ಪಲ್ಯ ಆದರೂ ಕೂಡ ಚೆನ್ನಾಗಿರುತ್ತೆ. ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಅಮ್ಮ ಮೊಮ್ಮಕ್ಕಳು ಬರ್ತಾರೆ ಅಂತ ಹಳಸಿನ ಹಣ್ಣನ್ನು ಕಟ್ ಮಾಡಿ ಇಟ್ಟಿದ್ರು ಹಣ್ಣಾಗೋದಕ್ಕೆ. ನಾವು ಹೋದಾಗ ಕರೆಕ್ಟಾಗಿ ಹಣ್ಣಾಗಿತ್ತು. ಈ ಕಡೆ ಕಡಿಮೆನೂ ಅಲ್ಲ ಜಾಸ್ತಿನೂ ಆಗಲ್ಲ, ಕರೆಕ್ಟಾಗಿ ಹಣ್ಣಾಗಿತ್ತು. ಅಮ್ಮ ಹಣ್ಣು ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಮಧ್ಯದಲ್ಲಿ ಅಂಟಿರುತ್ತಲ್ಲ, ಅದಕ್ಕೆ ತೆಗಿತಾ ಇದ್ದಾರೆ. ಕೈಗೇನು ಅಂಟ್ಕೊಳ್ಬಾರ್ದು ಅಂದರೆ ಎಲ್ಲರಿಗೂ ಗೊತ್ತಿರೋದೆ. ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಕೊಂಡ್ರೆ ಗಮ್ ಥರ ಇರುತ್ತಲ್ಲ ಅಂಟು, ಅದು ಕೈಗೆ ಅಂಟ್ಕೊಳ್ಳೋದಿಲ್ಲ. ನೋಡಿ, ಅಷ್ಟು ಅಂಟಿದ್ರೂ ಕೂಡ ಎಣ್ಣೆ ಹಚ್ಕೊಂಡ್ರೆ ಅಂಟೋದೇ ಇಲ್ಲ. ನನ್ನ ಮಕ್ಳಿಗೆ ಸಿಕ್ಕಾಪಟ್ಟೆ ಇಷ್ಟ ಹಲಸಿನ ಹಣ್ಣು, ಮಾವಿನ ಹಣ್ಣು, ಎಲ್ಲ ಹಣ್ಣನ್ನು ಅವ್ರು ಇಷ್ಟಪಟ್ಟು ತಿಂತಾರೆ. ನಾವು ಸಣ್ಣದ್ರಿಂದನೂ ಕೂಡ ಅಭ್ಯಾಸ ಮಾಡಿಸಿದ್ವಿ ಅವರಿಗೆ. ಬೇಕ್ರಿ ತಿಂಡಿ ಆ ಹೊರಗಡೆ ಐಟಮ್ಸ್ಗಿಂತ ಈ ರೀತಿ ಫ್ರೂಟ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ.
ನಿತ್ಯ ರೆಡಿಯಾಗಿರೋದು?
ಜಾತ್ರೆಗೆ.
ಹ್ಞೂ, ಹಾಕೊಂಬರ್ರಿ. ಅವಾಗ ನಮ್ಮಮ್ಮ ನಮಗೆ ಜಾತ್ರೆಗೆ ಹೊರಟ್ರೆ ಈ ರೀತಿ ಹಾಕಿ ಇಲ್ಲಿಗೆ ಒಂದು ಜಡೆ ಹಾಕಿ ಕಳ್ಸೋದು. ಎಂಥದಮ್ಮ ಇದು, ನಾಗರ ಜಡೆ. ಅದು ನೆನಪಾತು, ಹಂಗಾಗಿ ಇವತ್ತು ನನ್ನ ಮಗಳಿಗೆ ಹಾಕಿನಿ.
ಹಾ, ಅವಾಗ ಒಂದ್ಸಲ ಹಾಕಿದ್ದಲ್ಲ ನಂಗೆ.
ಹಾಂ, ಇದೇ ರೀತಿ ಹಾಕೋದು. ಇದೊಂದು ಸ್ವಲ್ಪ ಜಡೆನ ಚಿಕ್ಕದಂಗೆ ಹಾಕೋದು.
ಹಾ ಹಾ, ಇಲ್ಲೊಂದು ರಿಬ್ಬನ್ ಇಲ್ಲ, ಇಲ್ಲೊಂದು ರಿಬ್ಬನ್ ಹಾಕಿ ಕೆಳಗೆ ಹಾಕಿದ್ದಾರ.
ನಂಗೂ ನಮ್ಮ ಅಕ್ಕಗೂ ಹಿಂಗೆ ಜಡೆ ಹಾಕಿ ಕಳ್ಸೋದು. ಕೆಳಗೆ ಜಡೆ ಹಾಕೋದು. ಸ್ಕೂಲಿಗೆ ಹೋಗಲ್ಲ ಇವತ್ತು?
ಹ್ಮ್.
ಈಗ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಅಪ್ಪ, ಅಮ್ಮ, ಪಕ್ಕದ ಮನೆಯೊಬ್ಬರು ಆಂಟಿ, ನಿತ್ಯ, ನಾವು ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಮತ್ತು ಲಡ್ಡು ಬೇಗನೆ ಹೋಗಿದ್ರು. ನನ್ನ ಲ್ಯಾಂಗ್ವೇಜ್ ಕೇಳಿದರೆ ನಿಮಗೊಂಥರ ಅನಿಸ್ಬಹುದು. ಅಂದರೆ ನಾವು ಹಳ್ಳಿ ಕಡೆ ಇದೇ ರೀತಿಯಾಗಿ ಮಾತಾಡೋದು, ಇದರಲ್ಲಿ ಯಾವುದೇ ಫಿಲ್ಟರ್ ಇಲ್ಲ. ಅಮ್ಮ ಅಪ್ಪನ ಜೊತೆ, ಅಕ್ಕ ಜೊತೆ ಊರಲ್ಲೆಲ್ಲ ಇದೇ ರೀತಿಯಾಗಿ ಮಾತಾಡೋದು. ನಮ್ಮ ಭಾಷೆ ಮಾತಾಡೋದ್ರಲ್ಲಿ ನನಗೆ ಯಾವುದೇ ಹಿಂಜರಿಕೆ ಇಲ್ಲ. ನಾನು ಇಷ್ಟಪಟ್ಟೆನೇ ಈ ಭಾಷೆನ ಮಾತಾಡ್ತೀನಿ. ಅಂದರೆ ತುಂಬ ಈಸಿಯಾಗಿ ಮಾತಾಡಬಹುದು. ಇಲ್ಲಿ ಜಾಗ ಕಾಣಿಸ್ತಾ ಇದೆಯಲ್ಲ ನಮ್ಮೂರಲ್ಲಿ, ಅಲ್ಲೇ ಗಣಪತಿ ಮತ್ತು ಗೌರಮ್ಮನ ಇಡೋದು. ಇಲ್ಲೇ ಜಾತ್ರೆ ನಡೀತಾ ಇರೋದು. ಈ ಕಡೆ ಬನಶಂಕರಿ ಅಮ್ಮನವ್ರದ್ದು ಜಾತ್ರೆ ಇವಾಗ ನಡೀತಾ ಇರೋದು. ಇವಾಗ ಅಲ್ಲಿ ಜಾತ್ರೆಗೆ ಬಂದಿದ್ದೀವಿ. ಅಲ್ಲೇ ಸೈಡಲ್ಲೇ ಬಾಳೆಹಣ್ಣು ಎಲ್ಲ ಮಾರ್ತಾ ಇರ್ತಾರೆ. ದೇವ್ರಿಗೆ ಮಂಗಳಾರತಿ ಮಾಡಿಸ್ತಾರಲ್ಲ. ನಮ್ಮ ಮನೆಯಿಂದ ಊದ್ಬತ್ತಿ, ಕರ್ಪೂರ, ಕಾಯಿ ಎಲ್ಲ ತೊಗೊಂಡೋಗಿದ್ವಿ. ಬಾಳೆಹಣ್ಣು ಇರಲಿಲ್ಲ, ಅಲ್ಲಿಗೆ ಹೋಗಿ ಬಾಳೆಹಣ್ಣನ್ನು ತೊಗೊಂಡ್ವಿ. ನೋ ನೋಡಿ ಅಲ್ಲಿ ತೇರು ಬರ್ತಾ ಇದೆಯಲ್ಲ, ಆ ಪುಟ್ಟ ತೇರು. ಊರಿನೊಳಗೆ ಒಂದು ರೋಡನ್ನು ಮಾಡ್ಕೊಂಡಿರ್ತಾರಲ್ಲ ಊರು ಸುತ್ತ ಬರೋದಕ್ಕೆ, ಅಲ್ಲಿಂದ ಒಂದು ರೌಂಡ್ ಬಂದಿದೆ. ಈಗ ನಾವು ಹೋಗೋ ಅಷ್ಟರಲ್ಲಿ ಒಂದು ರೌಂಡ್ ತೇರು ಬಂದಿತ್ತು. ಬಂದೀಗ ದೇವಸ್ಥಾನದ ಮುಂದೆ ನಿಂತ್ಕೊಂಡಿದೆ. ಎಲ್ಲರೂ ಕೂಡ ಅಲ್ಲಿಗೆ ಹೋದಾಗ ಮಂಗಳಾರತಿ ಮಾಡಿಸ್ಕೊಂಡು ಬರ್ತಾರೆ. ಅಮ್ಮ, ಆಂಟಿ ಎಲ್ಲ ಬಾಳೆಹಣ್ಣನ್ನು ತೊಗೊಳ್ತಾ ಇದ್ರು. ಈ ರೀತಿ ಜಾತ್ರೆಗಳಲ್ಲಿ ಎರಡೇ ಅಂಗಡಿ ಅವ್ರು ಹಾಕ್ಕೊಂಡಿದ್ದು. ತುಂಬ ಜನ ಇದ್ದರು. ಅವ್ರು ಹೇಳಿದ್ದೇ ರೇಟು, ಸಿಕ್ಕಾಪಟ್ಟೆ ರೇಟಾಗಿ ಮಾರ್ತಾಯಿದ್ರು. ಕಡಿಮೆ ಅಂಗಡಿ ಇದ್ದರೆ ಹಾಗೆ ಅಲ್ವಾ. ನೋಡಿ, ಈ ಕಡೆ ಜಾಗ ಕಾಣಿಸ್ತಾ ಇದೆಯಲ್ಲ, ಜನ ಇದ್ದಾರಲ್ಲ, ಅಲ್ಲಿ ಊಟಕ್ಕೆ ಬಡಿಸ್ತಾ ಇದ್ದಾರೆ. ಮಳೆ ಬರೋ ಹಂಗಿತ್ತು, ಹಾಗಾಗಿ ಬೇಗನೆ ಊಟಕ್ಕೆ ಇಡ್ತಾಯಿದ್ರು. ಮಳೆ ಬಂದರೆ ಎಲ್ಲ ಮತ್ತೆ ಹಾಳಾಗುತ್ತೆ ಅಂತ. ಊಟ ಮಾತ್ರ ಸೂಪರಾಗಿತ್ತು. ಇದೇ ದೇವಸ್ಥಾನ. ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ರು. ನೈಟ್ ಹೊತ್ತಾದರೆ ಇನ್ನೂ ಚೆನ್ನಾಗಿ ಕಾಣಿಸೋದು. ಬಾಳೆ ಎಲೆ ಊಟ ಸಖತ್ತಾಗಿರುತ್ತೆ ಮಾತ್ರ. ದೇವಸ್ಥಾನದ ಪ್ರಸಾದ ಅಂದ್ರೇ ಹಾಗೆ ಅಲ್ವಾ, ಚೆನ್ನಾಗಿರುತ್ತೆ. ಹೆಸರುಬೇಳೆ ಕೋಸಂಬರಿ, ಕಡಲೆಕಾಳು ಉಸ್ಲಿ, ಹಾಗೆ ಮೈಸೂರು ಪಾಕ, ಜಿಲೇಬಿ ಮಾಡಿಸಿದ್ರು. ಈಗಂತೂ ಎಲ್ಲ ಕಡೆ ಗೋಧಿ ನುಚ್ಚಿನ ಪಾಯಸ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಬಿಸಿಬೇಳೆಭಾತ್ ಮಾಡಿಸಿದ್ರು. ಹಾಗೆ ಅನ್ನ, ಸಾಂಬಾರು, ಮಜ್ಜಿಗೆ, ಉಪ್ಪಿನಕಾಯಿ, ಹಪ್ಪಳ. ಊಟ ಮಾತ್ರ ಸಖತ್ತಾಗಿತ್ತು. ಎಲ್ಲ ಊಟ ಮುಗಿಸ್ಕೊಂಡು ಈಗ ಮನೆಗೆ ಬಂದ್ವಿ. ಅಲ್ಲಿ ವೀಡಿಯೋಸ್ ಏನೂ ಜಾಸ್ತಿ ಮಾಡಲಿಲ್ಲ.
ಹೊಸ ಚೈನು ತೋರ್ಸು ತೋರ್ಸು, ನಿಂತ್ಕ.
ನಿಂತ್ಕೊ ಲಡ್ಡು.
ನಿಂತ್ಕೊಳವ.
ಲಡ್ಡುನ ಹೊಸ ಚೈನು.
ಸಗಣಿನ ಈಗ
ಈ ಹಸು ಕರು ಹಾಕುತ್ತೆ ಅಂತ ಇಲ್ಲೇ ಕಟ್ಟಿದ್ದಾರೆ. ನಾವು ಹೋಗೋದ್ರೊಳಗೆ ಒಂದು ಪುಟಾಣಿ ಪಾಪ ಬರುತ್ತೆ. ಬರ್ತೀವಂಟಿ.
ಮಸ.
ಹೊಸ ಹೋಗಿ ಸಗಣಿ ಬಾಚು, ಸಗಣಿ ಹಾಕಿದ್ದೆ.
ಆ ಮಚ್ಚಕಲ.
ಯಾಕೆ ಬಾಚಾಕಲ್ಲ?
ಬಸಕ್ ಬರುವ ನಿಮ್ದೆಲ್ಲ ಇದು.
ಅವಳು ಸಗಣಿ ಎಲ್ಲ ಮುಟ್ಟಲ್ಲ, ಅಲ್ಲೂ ದೂರ.
ಯಾರ್ದ ಹೊಸಿದು? ಯಾರ್ದ ಹೊಸ? ಯಾಕೆ?
ನಿಂದು ಯಾವ್ದವ ಹಸ?
ಯಾಯಿ.
ರಾಣಿ. ಈ ಹಸಿನ ಹೆಸ್ರೇನು?
ಗೋ ಅಮ್ಮ ಏನಮ್ಮ?
ಹಸಿನ ಹೆಸ್ರೇನು?
ಗೊತ್ತಿಲ್ಲ.
ಗೋಳಿ.
ಗೌರಿ.
ಹ್ಮ್.
ಯಾರು ಹೆಸ್ರಿಟ್ಟಿದ್ದು?
ಒಂದಕ್ಕೆ.
ಅಂದ್ರೆ ಅಜ್ಜಿ ಇಡ್ತಾ?
ಹ್ಮ್.
ಅಜ್ಜಿ ಮನೇಲಿ ದನ ಕಟ್ಟಿದ್ರೆ ಬರೀ ಸಗಣಿ ಬಾಚೋದೇ ಆಗುತ್ತೆ.
ಒಂದೇ ನೋಡಿ ಏ ಸರಿ ಬಸಕ್.
ಹೊಲ್ತಕ್ಕೆ ಹೋದ್ರೆ ಅತ್ತಾಗ ಬೆಳಗ್ಗೆಯಿಂದ ಸಂಜೆ ತನಕ ಓಡ್ತವೆ.
ಮಮ್ಮಿ ವಾಸೆಲ್ಲ ಕಡಾಕ್ಬೇಕು ಇಲ್ಲಿಗೆ ಎದ್ಬಿಟ್ಟಿದ್ವು ಅಲ್ಲ.
ಕಲೆಯಲ್ಲಿ.
ಕರ ಹಾಕಿಲ್ಲ ಇನ್ನು, ಪಾಪ ಬರುತ್ತೆ. ಅದ್ರ ಹೊಟ್ಟೆೊಳಗೆ ಪಾಪ ಐತೆ,
ಓಕೆ.
ರಾಣಿ ಹೊಟ್ಟೆೊಳಗೆ ಪಾಪ ಇದೆಯಲ್ಲ, ಹಂಗೆ ಇದ್ರೊಳಗೆ ಹೊಟ್ಟೆ ಒಳಗೂ ಇದೆ ಪಾಪ.
ಪಾಪ ಪಾಪ ಐತೆ. ಹಾಂ, ಒಳಿಕೆ ಒಳಿಕೆ ಎಲ್ಲಿ ಇಟ್ಟು ಬರ್ತೀಯಾ? ಒಳಕಲ್ ಮ್ಯಾಕ್ ಇಟ್ಪಾ, ಒಳಕಲ್ ಮ್ಯಾಕ್ ಇಟ್ಪಾ, ಆಯ್ತಾ? ಒಳಿಕ್ ಒಳಿಕ್ ಇಟ್ಟು ಬರಾಗು. ಇಟ್ಟು ಬಂದೇನವ? ಸೂಪರ್ ಲಾಲು. ಅವು ನೀರು ಕುಡಿಯಂಗಿಲ್ಲ, ಬಟ್ಟೆ ತೊಳೆಯವ ಅವು.
ಅಮ್ಮ ಬಟ್ಟೆ ತೊಳಿತಾ ಇದ್ರು, ನಾನು ಜಾಲಿಸಿ ಒಣಗಾಕ್ತಾ ಇದ್ದೆ. ಅಪ್ಪ ಜಾತ್ರೆ ಬೀದಿಲಿ ಸ್ವೀಟ್ಸ್ ಏನೂ ತಂದಿರಲಿಲ್ಲ ಅಂತ ಈಗ ನಿತ್ಯ ಅಪ್ಪ ಹೋಗಿ ಸ್ವೀಟ್ಸು ಮತ್ತು ಪೂರಿ ಖಾರ ಎಲ್ಲ ತೊಗೊಂಡು ಬಂದರು. ಬರುವಾಗ ಮತ್ತೆ ಐಸ್ ಕ್ರೀಮ್, ಮಧ್ಯಾಹ್ನ ಮತ್ತೆ ಐಸ್ ಕ್ರೀಮ್ ತಿಂದಿದ್ದಾರೆ, ಮತ್ತು ಈಗ ತಂದಿದ್ದಾರೆ. ಅವ್ರಿಗೆ ಐಸ್ ಕ್ರೀಮ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಒಂದು ಖುಷಿ ಪಡೋ ವಿಚಾರ ಏನಂತಂದರೆ ಅವ್ರಿಗೆ ಶೀತ ಆಗೋದಿಲ್ಲ, ಎಷ್ಟು ಐಸ್ ಕ್ರೀಮ್ ತಿಂದರೂ ಕೋಲ್ಡ್ ಆಗೋದಿಲ್ಲ. ಹಾಗೆ ಸ್ವೀಟ್ಸು ಪೂರಿ ಖಾರ ಎಲ್ಲ ತಗೊಂಡು ಬಂದಿದ್ದರು. ಅಮ್ಮ ಬಟ್ಟೆ ತೊಳಿತಾ ಇದ್ರು, ನಾನು ಒಣಗಾಕ್ತಾ ಇದ್ದೆ. ನನ್ನ ವೀವರ್ಸ್ಗೆ ತುಂಬ ಜನಕ್ಕೆ ಅಮ್ಮನ ಮನೆಯಿಂದ ವ್ಲಾಗ್ ಹಾಕಿದರೆ ತುಂಬ ಇಷ್ಟ ಆಗುತ್ತೆ. ನಾನು ಹಾಕ್ದಾಗೆಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿರ್ತೀರ, ಖುಷಿ ಆಗುತ್ತೆ ವ್ಲಾಗ್ ನೋಡೋದಕ್ಕೆ ಅಂತ ಹೇಳ್ತೀರಾ. ಇನ್ನೊಂದು ವಾರ ಇಲ್ಲಿಂದನೇ ವ್ಲಾಗ್ ಬರುತ್ತೆ. ಈಗ ಅಪ್ಪ ಹಿತ್ಲಿಗೆ ಹೊರಟಿದ್ರು, ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಅಪ್ಪ ಹಿತ್ಲಿಗೆ ಹೋಗ್ತಾ ಇದ್ದೀವಿ. ತುಂಬಾ ಹತ್ರ, ಒಂದೆರಡು ನಿಮಿಷ ಆಗುತ್ತೆ ಅಷ್ಟೇ ಮನೆಯಿಂದ. ನೋಡಿ ಅಲ್ಲೇ ಹಿತ್ಲಿಗೆ ಬಂದ್ವಿ. ನಮ್ಮದು ಎರಡು ಬಣವೆ ಹುಲ್ಲಾಗಿತ್ತು, ನೋಡ್ಬೋದು. ಒಂದಲೆ ಖಾಲಿ ಆಗಿದೆ. ನಾಲ್ಕು ದನಗಳಿತ್ತು, ಎರಡೆತ್ತು ಎರಡು ಹಸು ಇತ್ತು. ಹಾಗಾಗಿ ಬೇಗನೆ ಮೇವೆಲ್ಲ ಖಾಲಿ ಆಯಿತು. ಹಸಿ ಮೇವಿಲ್ಲ, ಬರೀ ಒಣಮೇವೇ ಹಾಕೋದು. ಇವಾಗ ಹೊಲಕ್ಕೆ ಹೋಗೋದು ಕಡಿಮೆನೇ, ಹಾಗಾಗಿ ಮೇವೆಲ್ಲ ಬೇಗ ಖಾಲಿ ಆಗುತ್ತೆ.
ಶಾರ್ಟೇಜ್ ಆಗುತ್ತೆ. ಇಲ್ಲಿ ಒಂದು ಬಣವೆ ಹೊಟ್ಟಿದ್ರು, ಪೂರ್ತಿ ಖಾಲಿ ಮಾಡಿದ್ದಾರೆ. ಹಾಗೆ ತೆಂಗಿನ ಸೊಸಿ ಹಾಕಿದ್ದಾರೆ ಸ್ವಲ್ಪ, ಇದು ಕೂಡ ನಮ್ಮದೇನೆ.
ಇನ್ನಿಷ್ಟು ಮೇವಿದೆ. ಎತ್ತನ್ನು ಮಾರಿದ್ದೀವಿ, ಈಗ ಎತ್ತಿಲ್ಲ, ಎರಡು ಹಸು ಅಷ್ಟೇ ಇರೋದು. ಆ ಹಸು ಮನೇಲಿ ಕುರು ಹಾಕೊಂಗಿದೆ ಅಂತ ಅದನ್ನ ಅಲ್ಲೇ ಕಟ್ಟಿದ್ದಾರೆ. ಇದನ್ನು ಇಲ್ಲಿ ಹಿತ್ಲಿ ಕಟ್ಟಿದ್ದಾರೆ. ಹಳ್ಳಿ ಕಡೆ ಇಷ್ಟು ಸ್ವಲ್ಪ ಜಾಗನ ಬಿಟ್ಕೊಂಡಿರ್ತಾರೆ, ಅದನ್ನು ಹಿತ್ಲು ಅಂತ ಕರೀತಾರೆ. ಅದಕ್ಕೆ ಈ ರೀತಿಯಾಗಿ ಕಾಯಿ ಮೊಟ್ಟೆ ಆಗಿರ್ಬೋದು, ಎಡಮಟ್ಟೆ ಹುಲ್ಲೊಟ್ಕೊಳ್ಳೋಕ್ಕೆ ಈ ರೀತಿ ಏನಾದರೂ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಜಾಗ ಬಿಟ್ಕೊಂಡಿರ್ತಾರೆ. ಹಾಗೆ ಇದು ಅಮಟೆ ಮರ, ಉಪ್ಪಿನಕಾಯಿ ಮಾಡ್ತಾರಲ್ಲ ಅಮಟೆಕಾಯಿ ಉಪ್ಪಿನಕಾಯಿ, ಅದ್ರದ್ದು ಮರ ಅಮಟೆ ಮರ. ಅಮ್ಮ ಬಟ್ಟೆ ತೊಳಿತಾ ಇದ್ರು, ನಾನು ಅಪ್ಪ ಈಗ ಹಿತ್ಲಿಗೆ ಬಂದ್ವಿ. ನಾನು ಬಟ್ಟೆ ಒಣಗಾಕ್ತಾ ಇದ್ದೆ, ಹಸು ಹೊಡ್ಕೊಂಡು ಹೋಗೋಣ ಅಂತ ಬಂದೆ. ಅಪ್ಪ ಇದನ್ನೆಲ್ಲ ಈಗ ಕ್ಲೀನ್ ಮಾಡ್ಕೊಂಡು ಬರ್ತಾರೆ. ನಾನೀಗ ಮನೆಗೆ ಹೋಗ್ತೀನಿ. ಮಗಳು ಸ್ಟಿಕ್ಕರ್ ಇಟ್ಕೊಂಡಿದ್ದೆ, ಸ್ಟಿಕ್ಕರ್ನೇ ಬಿಟ್ಟಿಲ್ಲ ಅವಳು. ಅದಕ್ಕೆ ನಾನು ಐಲೈನರ್ ಇಟ್ಕೊಳ್ತಾ ಇರ್ತೀನಿ. ಸ್ಟಿಕ್ಕರ್ ಇಟ್ಕೊಂಡ್ರೆ ಅದನ್ನೆಲ್ಲ ಪೂರ್ತಿ ಆಗಿ ಅವಳೇ ಕಿತ್ತಾಕ್ತಾಳೆ. ಎಷ್ಟು ಇಟ್ಕೊಂಡ್ರು ಬಿಡೋದೇ ಇಲ್ಲ. ಐಲೈನರ್ ಇಟ್ಕೊಂಡ್ರೆ ಅದನ್ನು ಉಗ್ರಲ್ಲಿ ಕೆರಿತಾ ಇರ್ತಾಳೆ. ಹಸು ಇಟ್ಕೊಂಡು ಹೋಗೋಣ ಅಂತ ಬಂದೆ, ಈಗ ಮನೆಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರ ಅಷ್ಟೇ, ಒಂದು ಎರಡು ನಿಮಿಷ ಆಗುತ್ತೆ, ತುಂಬಾ ಹತ್ರ.
ನಾವು ಬರೋ ಅಷ್ಟರಲ್ಲಿ ಅಮ್ಮ ಬೂಸ ಹಾಕಿ ಮೊಸರೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ನಾನಿವಾಗ ಬಂದು ಹಸಿಗೆ ಮೊಸರೆ ಕುಡಿಸ್ತಾ ಇದ್ದೆ. ಇದು ನಮ್ಮನೇಲೇ ಹುಟ್ಟಿರುವಂತಹ ಕರು, ಈಗ ದೊಡ್ಡ ಹಸು ಆಗಿದೆ. ಇದಕ್ಕೀಗ ಏಜ್ ಕೂಡ ಆಗಿದೆ. ನಮ್ಮನೇಲೇ ಒಂದು ಎಂಟೊಂಬತ್ತು ಕರು ಹಾಕಿದೆ ಅಂತಲೇ ಹೇಳ್ಬಹುದು. ಇದ್ರ ಅಮ್ಮನ ಹೆಸರು ಪುಟ್ಮಲ್ಲಿ ಅಂತ ಹೆಸರಿಟ್ಟಿದ್ವಿ. ನಾವು ನಿತ್ಯರ್ಕಿಂತ ಚಿಕ್ಕವರಿದ್ದಾಗ ಆ ಹಸುನ ತೊಗೊಂಡು ಬಂದಿದ್ದು, ತುಂಬ ಇಷ್ಟಪಟ್ಟು ಸಾಕಿದ್ವಿ. ಆದರೆ ಅದು ಸಿಕ್ಕಾಪಟ್ಟೆ ಒದಿತಾ ಇತ್ತು, ಹಾಗಾಗಿ ಆ ಹಸುನ ಮಾರಿದ್ವಿ. ಆ ಹಸುದೇ ಕರು ಇದು, ನಮ್ಮನೇಲೇ ಹುಟ್ಟಿದ್ದು. ಸಂಜೆ ಆಯಿತು, ಕೆಲಸ ಎಲ್ಲ ಅಮ್ಮ ಮುಗಿಸಿದ್ರು. ಈಗ ಅಡುಗೆ ಮಾಡ್ತಾ ಇದ್ದಾರೆ. ಮೊಳಕೆ ಹುರುಳಿಕಾಳು ಸಾಂಬಾರು, ಬಿಸಿ ಬಿಸಿ ರಾಗಿ ಮುದ್ದೆ, ರೈಸು. ನಮ್ಮನೇಲಿ ಪ್ರತಿ ನೈಟ್ ಮುದ್ದೆ ಮಿಸ್ ಇಲ್ಲದೆ ಇರುತ್ತೆ, ಯಾಕೆಂದರೆ ಅಪ್ಪನಿಗೆ ಮುದ್ದೆ ಇರಲೇಬೇಕು. ಈಗ ಊಟ ಮಾಡುವಂತಹ ಸಮಯ. ಊಟ ಮಾತ್ರ ಸೂಪರಾಗಿತ್ತು. ಬಿಸಿ ಮುದ್ದೆ, ಮೊಳಕೆ ಹುರುಳಿಕಾಳು ಸಾಂಬಾರು. ಊಟ ಎಲ್ಲ ಮುಗಿಸ್ಕೊಂಡು ಟಿ ವಿ ನೋಡ್ತಾ ಇದ್ವಿ. ಅದರಲ್ಲಿ ಒಂದು ಎಪಿಸೋಡ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಮ್ಮದೇ ಕಷ್ಟ ಜಾಸ್ತಿ, ನಮ್ಮದು ನಮ್ಮ ಮುಂದೆ ಯಾರ್ದು ಕಷ್ಟನೂ ಇಲ್ಲ ಅಂತ ಕೆಲವೊಂದು ಸಲ ಅನ್ನಿಸ್ತಾ ಇರುತ್ತೆ. ಈ ಜೀವನ ನಮಗೆ ಯಾಕೆ ಬೇಕು, ಈ ರೀತಿ ಎಲ್ಲ ತುಂಬ ಜನಕ್ಕೆ ತುಂಬ ಸಲ ಅನಿಸಿರಬಹುದು. ರಿಯಲಾಗಿ ಅವ್ರು ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ, ನಮ್ಮ ಜೀವನನೇ ಮುಗೀತು ಸಾಕು ಜೀವನ ಇಲ್ಲಿಗೆ ಅಂತ ಎಂಡ್ ಮಾಡ್ಕೊಳ್ಳೋದಕ್ಕೆ ಹೋದಾಗ ಮತ್ತೆ ಏನಾದರೂ ಒಂದು ಸಣ್ಣ ವಿಷಯದಿಂದ ಮತ್ತೆ ಯೂ ಟರ್ನ್ ತಗೊಂಡು ಎಷ್ಟೆಲ್ಲ ಸಾಧನೆ ಮಾಡಿ ಯಾರ ಸಪೋರ್ಟು ಇಲ್ಲದೇ ತುಂಬ ಎತ್ತರವಾಗಿ ನಿಂತಿರುವಂತಹ ತುಂಬ ಎಕ್ಸಾಂಪಲ್ಸನ್ನು ತೋರಿಸ್ತಾ ಇದ್ರು. ನೋಡಿ ಅಂತೂ ಸಿಕ್ಕಾಪಟ್ಟೆ ಇನ್ಸ್ಪೈರ್ ಆಗ್ತಾಯಿತ್ತು ಅಂತಲೇ ಹೇಳ್ಬಹುದು. ಅವರೆಲ್ಲ ಕಷ್ಟಪಟ್ಟಿರೋದ್ರ ಮುಂದೆ ನಮ್ಮ ಕಷ್ಟ ಏನೂ ಅಲ್ಲ. ನಮಗೆ ಸಾಧನೆ ಮಾಡೋದಕ್ಕೆ ಯಾರೂ ಚಾನ್ಸ್ ಕೊಡ್ತಿಲ್ಲ ಅನ್ನೋದಕ್ಕಿಂತ ನಾವೇ ಏನಾದ್ರೂ ಟ್ರೈ ಮಾಡಬೇಕು ಅನ್ನೋದು ಅದರಲ್ಲಿ ಸಿಕ್ಕಾಪಟ್ಟೆ ಅರ್ಥ ಆಯಿತು. ತುಂಬ ಇಷ್ಟ ಆಯಿತು. ಹಾಗಾಗಿ ನಿಮ್ಮ ಜೊತೆ ಹೇಳ್ಕೊಳ್ಬೇಕು ಅಂತ ಅನ್ನಿಸ್ತು. ಅವ್ರು ಪಟ್ಟಿರುವಂತಹ ಕಷ್ಟದ ಮುಂದೆ ನಮ್ಮ ಕಷ್ಟ ಏನೂ ಅಲ್ಲ ಅಂತ ಅನಿಸುತ್ತೆ ಅಂತಹ ಎಪಿಸೋಡ್ಗಳನ್ನು ನೋಡಿದರೆ. ಬೆಟರಾಗಿ ಲೈಫನ್ನು ಲೀಡ್ ಮಾಡೋರನ್ನು ನೋಡಿ ನಮ್ಮ ಲೈಫ್ ಆ ರೀತಿ ಯಾಕಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದಕ್ಕಿಂತ ನಮ್ಮ ಲೈಫ್ ಇನ್ನೂ ಬೆಟರಾಗಿ ಮಾಡ್ಕೊಳ್ಳೋದಕ್ಕೆ ನಾವು ಏನು ಟ್ರೈ ಮಾಡಬೇಕು ಅಂತ ಥಿಂಕ್ ಮಾಡೋದು ಒಳ್ಳೇದಲ್ವ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.